ಉಳಿದವರು ಕಂಡಂತೆ ರೂಪದಲ್ಲಿ ಬರ್ತಿದ್ದೀರಾ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗೆಲ್ಲ. Hello everyone, welcome back to my channel. ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಂದರೆ, ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ಹಬ್ಬ ಇದೆ. ಯಾವ್ದು ಹಬ್ಬ ಅಂತಂದರೆ, ಮೈಸೂರು ಕಡೆ ಎಲ್ಲ ಕಾಮನ್ ಆಗಿ ಗೊತ್ತಿರುತ್ತೆ. ಈ ಟೈಮ್ ಅಂದರೆ shivaraatri ಟೈಮಲ್ಲಿ ಮಾರಿ ಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಆ ಹಬ್ಬಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆ ಮಕ್ಳುಗಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಅದಾದಮೇಲೆ ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಇದ್ರ ನೆಕ್ಸ್ಟ್ ವೀಕ್ಗೆ ನಮ್ಮ ಅತ್ತೆ ಮನೆಯಲ್ಲಿ ಅಂದರೆ ಚಾಮರಾಜನಗರದಲ್ಲೂ ಕೂಡ ಮಾರಿ ಹಬ್ಬ ಇದೆ. ಅಂದರೆ shivaraatri ಟೈಮಲ್ಲಿ ಮಾಡೋದದು. ಇಲ್ಲಿ ಪ್ರತಿ ವರ್ಷನೂ ಅಷ್ಟೇ, ನಮ್ಮೂರಲ್ಲಿ ಹಬ್ಬ ಆದ ನೆಕ್ಸ್ಟ್ ವೀಕ್ಗೆ ನಮ್ಮ ಅತ್ತೆ ಮನೆಯಲ್ಲಿ ಹಬ್ಬ ಇರುತ್ತೆ. ಅದಕ್ಕೋಸ್ಕರ ಈಗ ಊರಿಗೆ ಹೋಗ್ತಾ ಇದೀವಿ. ಊರಲ್ಲಿ ಯಾವ ರೀತಿ ಇರುತ್ತೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅದೆಲ್ಲ ನಮ್ಮೂರ್ ದೇವಸ್ಥಾನ ಯಾವ ಥರ ಇದೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಹಬ್ಬದ ಟೈಮಲ್ಲಿ ನಮ್ಮೂರ್ ರೋಡ್ ಅಂತೂ ಬ್ಯುಸಿಯೋ ಬ್ಯುಸಿ. ಈಗ ನಿಮಗೆ ತೋರಿಸ್ತೀನಿ ರೀ ಯಾವ ಥರ ಇದೆ ಅಂತ. ಊರಲ್ಲಿ ಎಲ್ಲರೂ ಹೋಗ್ತಾ ಇದಾರೆ.
ಮೇನ್ ರೋಡಿಂದ ಟರ್ನ್ ತೊಗೊಂಡ್ರೆ ನಮ್ಮೂರು ಸಿಗುತ್ತೆ. ಆದರೆ ಒಂದೂವರೆ ಕಿಲೋಮೀಟ್ರಿಂದ ಎರಡು ಕಿಲೋಮೀಟ್ರ್ ದೂರ ತನಕ ನಡ್ಕೊಂಡು ಹೋದ್ಮೇಲೆ ಮನೆಗಳು ಸ್ಟಾರ್ಟ್ ಆಗೋದು. ಅದಕ್ಕೇ ಇಲ್ಲಿ ನೋಡಿ ನೀವು ಈಗ ಒಂದೂವರೆ ಕಿಲೋಮೀಟ್ರನ್ನ ಕೆಲವರು ಆಟೋದಲ್ಲಿ ಹೋಗ್ತಾ ಇದ್ದಾರೆ, ಸ್ಕೂಟ್ರಲ್ಲಿ ಹೋಗ್ತಾ ಇದ್ದಾರೆ, ಒಂದಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಹೋಗಿ ಊರೊಳಗಡೆ ತಲುಪಬೇಕು. ಇವಾಗಿಂದಲ್ಲ, ಅವಾಗಿಂದನೂ ಇರೋ ಅಂಥ ಮೇನ್ ಪ್ರಾಬ್ಲಮ್ ಏನಂತಂದರೆ ನಮ್ಮೂರಿಗೆ ಕರೆಕ್ಟ್ ಟೈಮ್ಗೆ ಬಸ್ ಬರೋದಿಲ್ಲ.
ಊರೊಳಗಡೆ ಸ್ಕೂಲ್ ಮಕ್ಳಿಗಂತೂ ತುಂಬಾ ತೊಂದರೆ ಅವಾಗಿಂದಾನು ಇತ್ತು.
ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಮೇನ್ ರೋಡ್ ತನಕ ಬರೋದು ಹೋಗೋದು, ಇದರಲ್ಲೇ ಫುಲ್ ಟಯರ್ಡ್ ಆಗೋಡ್ತಿದ್ವಿ. ಈಗಲೂ ಅದು ಕರೆಕ್ಟ್ ಆಗಿಲ್ವಲ್ಲ ಅದೊಂದೊಂದು ಬೇಜಾರಿದೆ. ಅಂದರೆ ಈಗಲೂ ಅಷ್ಟೇ ಬೆಳಿಗ್ಗೆ ಒಂದು ಟ್ರಿಪ್ಪು ಮತ್ತು ಸಂಜೆ ಒಂದು ಟ್ರಿಪ್ ಬರುತ್ತೆ ಬಸ್ಸು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಅಂದು ಕರೆಕ್ಟ್ ಟೈಮಿಗೆ ಬರುತ್ತೆ, ಒಂದು ಐದು ನಿಮಿಷ ಇದ್ದು ಹೊಂಟೋಗ್ಬಿಡುತ್ತೆ ಅಷ್ಟೇ. ಮೇನ್ ರೋಡಲ್ಲಿ ನಿಲ್ಲಿಸ್ತಾರೆ, ಆದರೆ ನಮ್ಮ ಊರೊಳಗಡೆಗೆ ಇಲ್ಲಿ ತನಕ ಬಂದು ಸ್ಟಾಪ್ ಕೊಡಲ್ಲ. ಸಿಟಿಗೆ ಹತ್ರ ಇದ್ದರೂ ನಮ್ಮೂರಿಗೆ ಯಾಕಿನ್ನೂ ಬಸ್ದು ಫೆಸಿಲಿಟೀಸ್ ಇನ್ನೂ ಬಂದಿಲ್ಲ ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ಪಕ್ಕದಲ್ಲೇ ಏರ್ಪೋರ್ಟ್ ಇರೋದ್ರಿಂದ ಎಷ್ಟು ಡೆವಲಪ್ಮೆಂಟ್ ಆಗಬೇಕು ನಮ್ಮ ಹಳ್ಳಿ, ಆದರೆ ಇನ್ನೂ ಅದ್ರ ಕಡೆ ಗಮನ ಕೊಟ್ಟಿಲ್ವೋ ಅಥವಾ ಇಲ್ಲಿರೋರು ಯಾರೂ ಕ್ವಶನ್ ಮಾಡ್ತಿಲ್ವೋ ನನಗಂತೂ ಗೊತ್ತಿಲ್ಲ. ಅಪಾರ್ಟ್ ಫ್ರಮ್ that ನಾವು ಇವಾಗ ಊರಿಗೆ ಬಂದು ತಲುಪಿದ್ವಿ. ಇದೇ ನಮ್ಮಮ್ಮನ ಮನೆ, ಬಂದು ತಲುಪಿದ್ವಿ. ಕೋಇನ್ಸಿಡೆಂಟಾಗಿ ನಾವು ಬಂದಿದ್ದು ರೀಚ್ ಆಗಿದ್ದ ಟೈಮ್ಗೆ ನಮ್ಮ ಅಕ್ಕಂದರು ಮತ್ತು ನಮ್ಮ ಅಕ್ಕನ ಮಗ ಸುಮುಖ್ ಎಲ್ಲರೂ ಒಟ್ಟಿಗೆ ಬಂದರು. ನಾವೆಲ್ಲ ಒಟ್ಟಿಗೆ ಬಂದು ರೀಚ್ ಆದ್ವಿ. ಇದೇ ನಮ್ಮ ಅಮ್ಮನ ಮನೆ. ಈಗ ಅಮ್ಮ ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಇವಾಗ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನಿಗೆ ರೆಡಿ ಮಾಡ್ತಾಯಿದ್ದಾರೆ. ನಾನ್ ವೆಜ್ ಮಾಡಬೇಕಲ್ಲ, ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ದಾರೆ. ಈಗ ನಾವುಗಳು ಜೊತೆಗೆ ಸೇರಿಕೊಂಡು ಹಬ್ಬದ ಅಡುಗೆಗೆ ಪ್ರಿಪ್ರೇಷನ್ ಮಾಡಬೇಕು. ಇಲ್ಲಿ ನಾನು ಸೊಪ್ಪು ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಇಲ್ಲಿ ಅಮ್ಮ ಪೂಜೆ ಸ್ಟಾರ್ಟ್ ಮಾಡೋದ್ರ ಮೂಲಕ ಅಡುಗೆ ಸ್ಟಾರ್ಟ್ ಮಾಡೋಣ, ಫಸ್ಟು ಒಲೆಗೆ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾ ಇದ್ದಾರೆ.
ಅದಾದಮೇಲೆ ಏನೇನೆಲ್ಲ ಐಟಮ್ಸ್ಗಳು ಬೇಕು, ಅದಕ್ಕೆ ಏನೇನೆಲ್ಲ ಮಸಾಲೆಗಳನ್ನ ರೆಡಿ ಮಾಡ್ಕೋಬೇಕು ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಂದರೆ ಸೆಪ್ರೇಟ್ ಸೆಪ್ರೇಟಾಗಿ ರುಬ್ಬಿಟ್ಕೊಂಡ್ರೆ ಅದಾದಮೇಲೆ ಈಸಿಯಾಗಿ ಅಡುಗೆಗಳು ಬೇಗ ಬೇಗ ಮಾಡ್ಕೋಬೋದು ಅಂತ ಮಾಡ್ತಾ ಇರೋದು. ಈರುಳ್ಳಿ, ಸೊಪ್ಪುಗಳು, ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಕಾಯಿ ಎಲ್ಲನೂ ರೆಡಿ ಮಾಡಿದ್ದಾಗಿದೆ. ಇನ್ನೇನಿದ್ರು ರುಬ್ಕೋಬೇಕು. ಈಗ ಇಲ್ಲಿ ಮಟನ್ನ ಫ್ರೈ ಮಾಡೋದಕ್ಕೆ ಹಾಕಿದೆ. ಅಂದರೆ ಮಟನ್ ಸಾಂಬಾರು ಬೇಗ ಮಾಡಿಬಿಡ್ಬೇಕು, ಏಕೆಂದರೆ ಅದು ಬೇಯಬೇಕಲ್ವ ಚೆನ್ನಾಗಿ, ಇನ್ನು ಮಧ್ಯಾಹ್ನದ ಅಡುಗೆಗೆ ಟೈಮ್ ಆಗಿಬಿಡುತ್ತೆ ಅಂತ ಮಟನ್ ಹಾಕಿದ್ದೆ. ಇಲ್ಲಿ ಮಸಾಲೆನೂ ರೆಡಿಯಾಗಿದೆ, ಇನ್ನು ಹೆಚ್ಚಿರೋದೆಲ್ಲ ಆಗಿದೆ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದು ಕಡೆ ಇಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸ್ಗೆ ಕಾಮನಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕಿ ಅದಾದಮೇಲೆ ಒಂದಷ್ಟು ಸ್ಪೈಸಸ್ಗಳು ಮತ್ತು ಮರಾಠ ಮೊಗ್ಗು, ಅದ್ರ ಜೊತೆಗೆ ಪಲಾವ್ ಎಲೆ ಮತ್ತು ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರೋಮ ಬಂದಮೇಲೆ ಈರುಳ್ಳಿ ಹಾಕಿದ್ದೀನಿ.
ಈ ಕಡೆ ಈರುಳ್ಳಿ ಫ್ರೈ ಆಗ್ತಿದೆ ಗೀ ರೈಸ್ಗೆ, ಈ ಕಡೆ ಮಟನ್ ಸಾಂಬಾರ್ ರೆಡಿ ಆಗ್ತೈತೆ. ಸೊಪ್ಪು ಎಲ್ಲ ಇಟ್ಕೊಂಡು ಅಡುಗೆ ರೆಡಿ ಮಾಡ್ತೇವೆ.
ನಾವೆಲ್ಲ ಮಾತಾಡ್ತಾ ಅಡುಗೆ ಮಾಡೋ ಬ್ಯುಸಿಲಿ ನಾನು ಗೀ ರೈಸ್ಗೆ ಹಸಿಮೆಣ್ಸಿನ್ಕಾಯಿನೇ ಹಾಕಿರಲಿಲ್ಲ. ಅದಾದಮೇಲೆ ಸ್ವಲ್ಪ ಸೈಡ್ ಮಾಡಿಕೊಂಡು ಈರುಳ್ಳಿ ಎಲ್ಲ ಸೈಡಿಗೆ ತಳ್ಳಿ ಮಧ್ಯೆ ಸ್ವಲ್ಪ ಆಯಿಲ್ನ ಮಾಡಿಕೊಂಡು ಅದರೊಳಗಡೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಮತ್ತೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕನೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋದ್ಮೇಲೆ ನೆಕ್ಸ್ಟು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲವರು ಗೀ ರೈಸ್ಗೆ ಟೊಮೆಟೊ ಯೂಸ್ ಮಾಡಲ್ಲ, ನಿಂಬೆಹಣ್ಣು ಯೂಸ್ ಮಾಡ್ತಾರೆ. ಇನ್ನು ಕೆಲವರು ನಿಂಬೆಹಣ್ಣು ಯೂಸ್ ಮಾಡ್ತಾರೆ, ಟೊಮೆಟೊ ಯೂಸ್ ಮಾಡಲ್ಲ. ನಾನಿಲ್ಲಿ ಟೊಮೆಟೊ ಮತ್ತು ನಿಂಬೆಹಣ್ಣು ರಸ ಎರಡೂ ಯೂಸ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಟೊಮೆಟೊ ಯೂಸ್ ಮಾಡಿದ್ದೀನಿ, ಲಾಸ್ಟಲ್ಲಿ ನಿಂಬೆಹಣ್ಣು ರಸನೂ ಕೂಡ ಹಾಕ್ತೀನಿ. ಈಗ ಕಟ್ ಮಾಡಿಟ್ಟಿರೋವಂಥ ಪುದೀನ ಸೊಪ್ಪು ಸ್ವಲ್ಪ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ನಾವೆಷ್ಟು ಅಕ್ಕಿ ಮೆಷರ್ ಮಾಡಿರ್ತೀವೋ ಅದ್ರ ಡಬಲ್ರಷ್ಟು ನೀರನ್ನ ಹಾಕಿ ಅದಕ್ಕೆ ಸ್ವಲ್ಪ ಕಾಯಿ ಹಾಲನ್ನ ಹಾಕಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಈ ರೀತಿ ಒಂದ್ಸಲ ಗೀ ರೈಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ವೆಜ್ ಅವ್ರಿಗಂತೂ ಈ ರೀತಿ ಗೀ ರೈಸ್ ಜೊತೆಗೆ ವೆಜ್ ಕುರ್ಮಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಒಂದು ಕಡೆ ಗೀ ರೈಸ್ ಆಗ್ತಿದೆ, ಇನ್ನೊಂದು ಕಡೆ ಮಟನ್ ಸಾಂಬಾರ್ ರೆಡಿ ಆಗ್ತಿದೆ. ಈಗ ಮಟನ್ ಬೆಂದಿದೆ ಮಸಾಲೆ ಜೊತೆಗೆ. ಈಗ ಅದಕ್ಕೂ ರುಬ್ಬಿಟ್ಟಿರೋ ಕಾಯಿನ ಸೇರಿಸಿ ಅದಾದಮೇಲೆ ಎಷ್ಟು ನೀರು ಬೇಕು ಅಂದರೆ ನಮಗೆ ಎಷ್ಟು ತೆಳು ಅಥವಾ ಗಟ್ಟಿ ಬೇಕು ಅಂತ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇನ್ನೊಂದು ಕಡೆ ಇಲ್ಲಿ ಗೀ ರೈಸ್ಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕಿ ಅದಾದಮೇಲೆ ಅಕ್ಕಿನ ಸೇರಿಸಿದ್ರೆ ಗೀ ರೈಸ್ ಮುಗೀತು. ನೆಕ್ಸ್ಟು ಚಿಕನ್ ಗ್ರೇವಿಗೆ ಮಸಾಲೆಗಳನ್ನೆಲ್ಲ ಫಸ್ಟೇ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡು ಅದಾದಮೇಲೆ ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಹಾಕಿ ಚಿಕನ್ ಹಾಕಿ ಅದಾದಮೇಲೆ ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆನಲ್ಲಿ ಫ್ರೈ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಚಿಕನ್ ಫ್ರೈ ಮುಗೀತು.
ಆಲ್ಮೋಸ್ಟ್ ಎಲ್ಲ ಅಡುಗೆಗಳು ಮುಗ್ದಿದ್ದಾಯ್ತು. ಇವಾಗ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಎಲ್ರು ಅಂತ ಹೊರಡ್ತಾ ಇದೀವಿ. ಎಲ್ರು ಬರ್ತಾ ಇದಾರೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವಾಗ ಎಲ್ಲರೂ ಒಟ್ಟಿಗೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡ್ ಬಂದು ಅದಾದ್ಮೇಲೆ ಎಲ್ರು ಒಟ್ಟಿಗೆ ಊಟ ಮಾಡ್ತೀವಿ. ಎಲ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ನಮ್ಮ ಮನೆಯಿಂದ ಸ್ಟ್ರೈಟ್ ಡೆಡ್ ಎಂಡಿಗೆ ಹೋದರೆ ದೇವಸ್ಥಾನ ಸಿಗುತ್ತೆ. ಈಗ ನಾವು ದೇವಸ್ಥಾನದ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದೇ ನಮ್ಮ ದೇವಸ್ಥಾನ. ಬಂದ್ವಿ. ಮೊದಲಿಗೆ ಬಸವೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಅಲ್ಲೇ ಒಂದು ಮೂರು ನಾಲ್ಕು ಗುಡಿಗಳಿದ್ದಾವೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೇ ಇಲ್ಲೆಲ್ಲ ತಂಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಈಗ ನಾವು ಬಂದಿರೋದು ಮಧ್ಯಾಹ್ನ.
ನಾನು ತಲೆಗೆ ಹಾಕೋದು ಅನ್ಕೊಂಡೆ, ಆಮೇಲೆ ಅದು ತೀರ್ಥ ಥರ.
ಇದು ಕಾಳಮ್ಮನ ದೇವಸ್ಥಾನ. ಇದಕ್ಕೂ ಮೊದಲು ಹೋಗಿದ್ದು ಮಾರಮ್ಮನ ದೇವಸ್ಥಾನ. ಅಲ್ಲೇ ತಂಬಿಟ್ಟು ಪೂಜೆ ಎಲ್ಲ ಆಗೋದು. ನೀವಿಲ್ಲಿ ನೋಡ್ಬೋದು ಕಳಸದಲ್ಲಿ ಯಾವ ರೀತಿ ತೆಂಗಿನ ಗಿಡ ಬೆಳೆದಿದೆ ಅಂತ. ನಾವು ಪ್ರತಿ ವರ್ಷ ಮಾರಿ ಹಬ್ಬಕ್ಕೆ ಈ ದೇವಸ್ಥಾನಕ್ಕೆ ಬಂದು ತಂಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋದು. ಇದು ನಮ್ಮೂರಿನ ದೇವಸ್ಥಾನ. ಹಾಗೆಯೇ ಲಾಸ್ಟಲ್ಲಿ ಈಗ ನಾವು ನವಗ್ರಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕ್ಲೋಸ್ ಮಾಡಿದರು. ದೇವ್ರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿಂದ ಮನೆ ಕಡೆಗೆ ಹೊರಟ್ವಿ.
ಗೀ ರೈಸ್ ರೆಡಿ ಆಯಿತು, ಬೋಟಿ ಗೊಜ್ಜಿದು, ಚಿಕನ್ ಗ್ರೇವಿ, ಮಟನ್ ಸಾಂಬಾರು,
ಜೊತೆಗೆ ವೈಟ್ ರೈಸು. ಇದಿಷ್ಟು ಹಬ್ಬದ ಅಡುಗೆ ಆಗಿತ್ತು. ಈಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ದೊರೆಯವ್ರು ಬರ್ತೀನಿ ಅಂತ ಹೇಳಿದರು. ಅವ್ರು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹಂಗೇನೆ ಸ್ಕೂಲಿಂದ ಮಕ್ಕಳು ಬರ್ತಾರಲ್ಲ, ಅವ್ರನ್ನೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಜೊತೆಗೆ ತಂಗಿ ಫ್ಯಾಮಿಲಿನೂ ಅಷ್ಟೇ, ಅವ್ರದ್ದು ಡ್ಯೂಟಿಗಳಿದ್ದಿದ್ದರಿಂದ ಅವರು ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ.
ನಾನು ಯಾಕೆ ಇಷ್ಟು ಲೇಟ್ ಆಯಿತು ಬರಲಿಲ್ಲ ಅಂತ ಉಳಿದವರು ಕಂಡಂತೆ ರೂಪದಲ್ಲಿ ಬರ್ತಿದ್ದೀರಾ. ಒಳಗ್ ತಳ್ಳೋ, ಏ ಬೀಳ್ತಿ, ಅದು ಲಾಕ್ ಆಗಿಲ್ಲ. ಬಾ ಗ್ರೀಷ್ಮ, ಬೇಡ ಚಿನ್ನು.
ಹಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾರನಾರು ತೆಗ್ದ ನೋಡು. ಹ್ಮ್ ಅನ್ವೇಕ್.
ಈಗ ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ. ಹಬ್ಬನ ಸಿಂಪಲಾಗೆ ಸೆಲೆಬ್ರೇಟ್ ಮಾಡಿದ್ದು. ಅಂದರೆ ನಾವುಗಳು ಸಿಸ್ಟರ್ಸ್ ಎಲ್ಲ ಬಂದಿದ್ವಿ, ಜೊತೆಗೆ ಅಕ್ಕಂದ್ರ ಮಕ್ಳುಗಳು ಅಂತಂದರೆ ಲೇಖನ್, ಲೋಚನ್, ಜೊತೆಗೆ ದಾತ್ರಿ ಅವ್ರು ಯಾರೂ ಬಂದಿಲ್ಲ. ಇದು ಹಬ್ಬ ಇದ್ದಿದ್ದು ವೆಡ್ನೆಸ್ಡೇ ಇದ್ದಿದ್ದರಿಂದ ರಜಾ ಇರಲಿಲ್ಲ ಅವ್ರಿಗೆಲ್ಲ, ಕ್ಲಾಸಸ್ಗಳಿತ್ತು, ಅದಕ್ಕೋಸ್ಕರ ಅವ್ರು ಬಂದಿರಲಿಲ್ಲ. ಜೊತೆಗೆ ಇಲ್ಲಿ ದೊರೆಯವರು ಬಾವಾಜಿ ಬಂದಿದ್ರು, ಅವ್ರ ಜೊತೆ ಮಾತಾಡ್ತಾ ಕೂತಿದ್ದಾರೆ. ಇಲ್ಲಿ ಗ್ರೀಷ್ಮ ಮತ್ತು ಅನ್ವಿಕು ಸುಮುಖ್ ಜೊತೆ ಮಾತಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನನ್ನ ತಂಗಿನೂ ಬಂದ್ಲು, ಅವರು ಊಟ ಮಾಡ್ತಾ ಇದ್ದಾರೆ, ಅಕ್ಕ ಊಟ ಬಡಿಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ನಾವು ಸಿಸ್ಟರ್ಸ್ಗಳೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅದಾದಮೇಲೆ ಇನ್ನು ಲೇಟ್ ಆಯ್ತಲ್ವ, ಮನೆಗಳಿಗೆ ಹೊರಡಬೇಕು, ನಾಳೆಗೆ ಯಥಾ ಪ್ರಕಾರ ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು, ಮಾಮೂಲಿ ನಮ್ಮ ಡ್ಯೂಟಿಗೆ ಜಾಯ್ನ್ ಆಗಬೇಕು ಅಂತ ಹೇಳ್ಕೊಂಡು ಎಲ್ಲರೂ ಅಲ್ಲಿಂದ ಹೊರಟ್ವಿ.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.